Hello my dear YouTube and Insta family, welcome back to Neetha Tarot. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನವರಾತ್ರಿ ಇವತ್ತಿನಿಂದ ಆರಂಭ ಆಗಿದೆ. ಈ 9 ದಿನಗಳಲ್ಲಿ ನೀವು ದುರ್ಗಾ ರಕ್ಷೆನ, ದುರ್ಗಾ ಕವಚನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈ ದುರ್ಗಾ ಕವಚ ಯಾರ್ಯಾರಿಗೆ ಉಪಯುಕ್ತ ಆಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿನ ಹೆಣ್ಣು ಮಕ್ಕಳಾಗಿರಬಹುದು, ಓದುವಂತಹ ಮಕ್ಕಳಾಗಿರಬಹುದು, ಬಿಸ್ನೆಸ್ ಮಾಡ್ತಿರುವಂತಹ ಅವರಾಗಿರ್ಬೋದು, ಅಂಥವ್ರಿಗೆ ಈ ದಿನದಲ್ಲಿ ಈ ದುರ್ಗಾ ಕವಚ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಉಪಯುಕ್ತ ಆಗಿದೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಬರೋದಕ್ಕೂ ಕೂಡ ಒಂದಷ್ಟು ಯೋಚನೆ ಮಾಡಿ ಮುಂದಕ್ಕೆ ಬರುತ್ತೆ. ಹಾಗೆ ಬಹಳಷ್ಟು ವರ್ಷಗಳಿಂದ ಆರೋಗ್ಯದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ರಿ, ಹಣಕಾಸು ಬಹಳಷ್ಟು ಸ್ಟ್ರಕ್ ಆಗಿದೆ, ಹಾಗೆ ನಮ್ಮ ಮನೆಯಲ್ಲಿ ಅಥವಾ ನನಗೆ ನನ್ನ ಮೇಲೆ ಬಹಳಷ್ಟು ಜಲಸಿ ಪಡುವಂತಹ ಜನಗಳಿದ್ದಾರೆ. ಇಂಥ ವಿಚಾರಕ್ಕೆ ಈ ಅದ್ಭುತವಾದ ದಾರದಿಂದ ಯಾವ ರೀತಿ ದುರ್ಗಾ ಕವಚನ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ನೀವು ಈ ರೀತಿ ಇರುವಂತಹ ದಾರ, ಅರಿಶಿನ ಮತ್ತು ಕೆಂಪು ಮಿಕ್ಸ್ ಆಗಿರುವಂತಹ ದಾರಾನ ಈ ನವರಾತ್ರಿ ದಿನಗಳಲ್ಲಿ 9 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ನೀವು ತಗೊಳ್ಬೇಕಾಗತ್ತೆ. ನಿಮ್ಗೆ ಅನುಕೂಲ ಆದರೆ ಇವತ್ತೇ ನೀವು ತಗೊಳ್ಬಹುದು, ಅಥವಾ ನಿಮಗೆ ನಾಳೆ ಮಾಡೋಕ್ಕಾಗತ್ತೆ ಅಂದರೆ ನಾಳೆ ಆಗಿರಬಹುದು, ಅಥವಾ ಯಾವುದೇ ದಿನಗಳಲ್ಲಿ 9 ದಿನದ ನವರಾತ್ರಿ ಏನಿದೆ ಅಷ್ಟು ಅದ್ಭುತವಾದಂಥ ಶಕ್ತಿ ಇರುತ್ತೆ ಅಂತ ಹೇಳಬಹುದು. ಆ 9 ದಿನಗಳಲ್ಲಿ ಈ ಕಲಾವ ಏನಿದೆ, ಈ ದಾರ ಏನಿದೆ, ಕೆಂಪು ಮತ್ತು ಅರಿಶಿಣದ ದಾರ ಏನಿದೆ, ಇದನ್ನು ನೀವು 9 ಗಂಟೆಗಳನ್ನಾಗಿ ಮಾಡಬೇಕಾಗತ್ತೆ. ಇಲ್ಲಿ 9 ಗಂಟೆಗಳನ್ನು ಹಾಕುವಾಗ ಓಂ ದುಮ್ ದುರ್ಗಾಯೈ ನಮಃ ಅಂತ ಹೇಳಿ ನಾನು ಡಿಸ್ಪ್ಲೇಯಲ್ಲಿ ಕೊಡ್ತಾ ಇರ್ತೀನಿ ಮಂತ್ರನ. ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ ಅಂತ ಹೇಳಿ 9 ಗಂಟೆಗಳನ್ನು ಹಾಕಬೇಕಾಗತ್ತೆ. ನಂತರ 9 ಗಂಟೆಗಳನ್ನು ಹಾಕಿ ಈ ರೀತಿ ಕೈಯಲ್ಲಿಟ್ಕೊಂಡು ಆ 9 ಏನು ದಾರ ಏನಿದೆಯಲ್ಲ, 9 ಗಂಟೆ ಏನಿದೆಯಲ್ಲ, ಅಲ್ಲಿಗೆ ದಾರನ ಕಟ್ ಮಾಡಿ ನೀವು ಕೈಯಲ್ಲಿ ಇಟ್ಕೊಂಡು, ಇದು ನಿಮ್ಮ ಮಕ್ಕಳಿಗಾದರೂ ನೀವು ಮಾಡ್ಬೋದು. ಇದು ಎಷ್ಟೇ ಚಿಕ್ಕ ವಯಸ್ಸಿಂದ ಆಗಿರಲಿ, ಎಷ್ಟೇ ವಯಸ್ಸಾದಂತಹ ವ್ಯಕ್ತಿಗಳು ಕೂಡ ಮಾಡಿ ಇದನ್ನು ಕಟ್ಕೊಳ್ಳೋದ್ರಿಂದ, ಅದರಲ್ಲೂ ಈ 9 ದಿನದ ನವರಾತ್ರಿಯಲ್ಲಿ ಕಟ್ಕೊಳ್ಳೋದ್ರಿಂದ ನಿಮ್ಮ ಆರನ್ನ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಬಹುದು. ಅಷ್ಟು ಈ ಮಂತ್ರದಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ಹಾಗೆ ನೀವು ಏನಾದರೂ ನೀವು ಎಲ್ಲೆಲ್ಲೋ ದೇವಸ್ಥಾನಗಳಲ್ಲಿ ಹೋಗ್ತೀರಿ, ಅಂತ್ರಗಳನ್ನು, ಯಂತ್ರಗಳನ್ನು, ಮಂತ್ರಗಳನ್ನು ಎಲ್ಲ ಮಾಡ್ಕೊಳ್ತೀರಿ. ಇದು ನಿಮ್ಮ ಕೈಯಾರೆ ನೀವೇ ಮಾಡಿಕೊಂಡಾಗ ಇನ್ನಷ್ಟು ಅದಕ್ಕೆ ಶಕ್ತಿ ಇರುತ್ತೆ ಅಂತ ಹೇಳಬಹುದು. ಕೈಯಲ್ಲಿ ಇಟ್ಕೊಂಡು 108 ಬಾರಿ ನೀವು ಯಾರಿಗೋಸ್ಕರ ಮಾಡ್ತಿದ್ದೀರಿ ಅಥವಾ ಯಾವುದಕ್ಕೋಸ್ಕರ ಮಾಡ್ತಿದ್ದೀರಿ, ಮೊದಲನೇದಾಗಿ ಸಂಕಲ್ಪ ಮಾಡಿಕೊಂಡು ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ ಅಂತ 108 ಬಾರಿ ಮಾಡಿ, ಬೆಳಿಗ್ಗೆ ಅಥವಾ ಸಂಜೆ ಹೊತ್ತಿಗೆ ಮಾಡಿ ಇದನ್ನು ನೀವು ಕೈಯಲ್ಲಿ ಕಟ್ಕೊಳ್ಳೋದ್ರಿಂದ, ಈ ಕಲಾವನ ಕೈಗೆ ಕಟ್ಕೊಳ್ಳೋದ್ರಿಂದ ನಿಮ್ಮಲ್ಲಿನ ಯಾವುದೇ ನೆಗೆಟಿವ್ ಎನರ್ಜಿ ಇದೆಯಲ್ಲ ಅದು ರಿಮೂವ್ ಆಗುತ್ತೆ ಅಂತ ಹೇಳಬಹುದು. ನೀವೇ ನಿಮ್ಮ ಒಳಗಿನಿಂದ ಚೈತನ್ಯನ ನೀವೇ ನೋಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.